ಇವತ್ತು ಬ್ರೆಡ್ನಿಂದ ಈಸಿಯಾಗಿ gulab jamun ಹೇಗೆ ಮಾಡುವುದೆಂದು ನೋಡೋಣ. ನಮಸ್ಕಾರ ಎಲ್ಲರಿಗೂ. ಹಾಗಾದರೆ ಬನ್ನಿ, ತುಂಬ ಟೇಸ್ಟಿಯಾಗುವಂಥ gulab jamun ಮಾಡೋಣ. ನಾನು ಏಯ್ಟ್ ಪೀಸಸ್ ಬ್ರೆಡ್ ತಗೊಂಡಿದ್ದೀನಿ. ಇವಾಗ ಎಲ್ಲ ಬ್ರೆಡ್ಡಿದು ಸೈಡ್ ಎಡ್ಜಸ್ಸನ್ನು ತೆಗಿತೀನಿ. ನೋಡಿ, ಎಲ್ಲ ಬ್ರೆಡ್ಡಿದು ಸೈಡ್ ಎಡ್ಜಸ್ ತೆಗೆತಾಯಿತು. ಈ ಎಡ್ಜಸ್ಸನ್ನು ಬಿಸಾಡಬೇಡಿ, ಇದರಿಂದ ಬ್ರೆಡ್ ಕ್ರಮ್ಸ್ ಮಾಡಬಹುದು. ಇವಾಗ ಈ ಎಲ್ಲ ಬ್ರೆಡ್ ಪೀಸನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಒಂದು ಎರಡು ಸಲ ಪಲ್ಸ್ ಮಾಡಿ ಇಡ್ತೀನಿ. ನೋಡಿ, ಇದನ್ನು ಒಂದು ಬೌಲಿಗೆ ಹಾಕ್ತೀನಿ. ಇದಕ್ಕೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಲಿನ ಹುಡಿಯನ್ನು ಹಾಕ್ತೀನಿ. ನಾನು ಒಂದು ಕಪ್ ಹಾಲನ್ನು ಬಿಸಿ ಮಾಡಿ ತಣ್ಣಗೆ ಮಾಡಿ ಇಟ್ಟಿದ್ದೀನಿ. ಇದರಿಂದ ಒಂದೊಂದೇ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತೀನಿ, ಒಮ್ಮೆಲೆ ಹಾಕಬೇಡಿ ಹಾಲನ್ನು. ಇವಾಗ ಮೊದಲಿಗೆ ಮೂರು ಟೇಬಲ್ ಸ್ಪೂನ್ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಪುನಃ ಎರಡು ಟೇಬಲ್ ಸ್ಪೂನ್ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಹಿಟ್ಟು ಕಲಸಿ ಇಡ್ತೀನಿ. ನನಗೆ ಐದು ಟೇಬಲ್ ಸ್ಪೂನ್ ಹಾಲು ಬೇಕಾಯಿತು. ನೋಡಿ, ಹಿಟ್ಟು ಈ ರೀತಿ ಸ್ಮೂತ್ ಆಗಿರಬೇಕು. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ರೆಸ್ಟ್ ಮಾಡೋಕೆ ಇಡ್ತೀನಿ. ಅಷ್ಟರವರೆಗೆ ಶುಗರ್ ಸಿರಪ್ ಮಾಡೋಣ. ನಾನು ಪ್ಯಾನ್ಗೆ ಒಂದು ಕಪ್ ಸಕ್ಕರೆಯನ್ನು ಹಾಕ್ತೀನಿ. ಇದಕ್ಕೆ ಒಂದೂವರೆ ಕಪ್ ನೀರು ಹಾಕಿ ಕುದಿಸ್ತೀನಿ. ಇದಕ್ಕೆ ಒಂದು ಮೂರು ಏಲಕ್ಕಿಯನ್ನು ಕಿವುಚಿ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಕೇಸರಿ ದಳವನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ತೀನಿ. ಇವಾಗ ಹತ್ತು ನಿಮಿಷದ ನಂತರ ಹಿಟ್ಟನ್ನು ಪುನಃ ಸ್ವಲ್ಪ ನಾದಿ ಉಂಡೆಗಳಾಗಿ ಮಾಡಿ ಇಡ್ತೀನಿ. ನೋಡಿ, ಈ ರೀತಿ ಮಾಡಿ ಇಡಬೇಕು. ಎಲ್ಲ ಉಂಡೆಗಳು ಮಾಡಿ ಆಯಿತು. ಇವಾಗ ಇದನ್ನು ಫ್ರೈ ಮಾಡುವ. ತಿರುಗಿಸಿ ತಿರುಗಿಸಿ ಫ್ರೈ ಮಾಡಿ. ಇವಾಗ ಎಲ್ಲ ಉಂಡೆಗಳು ಫ್ರೈ ಮಾಡಿ ಆಯಿತು. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಈಗ ಫ್ರೈ ಮಾಡಿಟ್ಟ ಉಂಡೆಗಳನ್ನು ಶುಗರ್ ಸಿರಪಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದರಿಂದ ಎರಡು ಗಂಟೆ ಬಿಡುವ. ನೋಡಿ, ಎಷ್ಟು ಸೂಪರಾಗಿ ಕಾಣ್ತಾ ಉಂಟಲ್ವ gulab jamun. ಯಾರೂ ಹೇಳೋಕ್ಕಿಲ್ಲ ಇದು ಬ್ರೆಡ್ನಿಂದ ಮಾಡಿದ್ದು ಅಂತ, ಅಷ್ಟು ಸೂಪರ್ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಸರಿ, ಹಾಗಾದರೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಎಲ್ಲರಿಗೂ thank you for watching.